ಟ್ವೆಂಟಿ ಟ್ವೆಂಟಿ ಟೂದಲ್ಲಿ ನಡೆದಿರ್ತಕ್ಕಂಥ ಎಸ್ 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 ಎಲ್ ಸಿಯ ಸೋಷಿಯಲ್ ಸೈನ್ಸ್ನ ಇಂಗ್ಲೀಷ್ ಮೀಡಿಯಂನ ಕೀ ವರ್ಷನ್ಗಳನ್ನು ಇವತ್ತು ನೋಡೋಣ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದಿದೆ. ಇದರಿಂದ ಐಡಿಯಾನೂ ಬರ್ತದೆ, ಯಾವೆಲ್ಲ ಕ್ವಶನ್ಸ್ಗಳನ್ನು ಕೇಳಿದಾರೆ ಅಂತ ನೋಡ್ಕೊಳ್ರಿ. ಸೊ ಮೋಸ್ಟ್ ಆಗಿ ಈ ಥರ ಕಂಟೆಂಟು ನಿಮಗೆ ಯೂಸ್ ಆಗ್ತದೆ. ವಿಡಿಯೋನ ಲೈಕ್, ಶೇರ್ ಅಂತ ಕೇಳಿದ್ದಾರೆ. ಬಿ ಮೂಕನಾಯಕ ಅಂತಕ್ಕಂಥದ್ದು ಸರಿ ಉತ್ತರ. ಟು ಇಂಗ್ಲೆಂಡ್ ಅಂತ ಕೇಳಿದ್ದಾರೆ. ಆನ್ಸರ್ ವೆಲ್ಲೆಸ್ಲೀಸ್ ಬ್ಯಾಟ್ ಇಯರ್ ಅಂತಕ್ಕಂಥದ್ದು ಬರಿಬೇಕು. ಇನ್ನು ಟೂ ಮಾರ್ಕ್ ಕ್ವಶನ್ಸ್ಗಳಲ್ಲಿ ನೋಡೋದಾದರೆ, who is founder of Wipro technology? Azim Premji ಅಂತಕ್ಕಂಥದ್ದು ಉತ್ತರ. Or explain the struggles of India for the implementation of human rights ಅಂತ ಕೇಳಿದ್ದಾರೆ. ಎನಿ ಫೋರ್ ಬರಿಬೇಕಾಗಿತ್ತು, ಇದರಲ್ಲಿರ್ತಕ್ಕಂಥ ಪಾಯಿಂಟ್ ಬೇಕು. ಸೊ ನೆಕ್ಸ್ಟ್ ಕ್ವಶನ್ ಇತ್ತು, which are the important climatic seasons of India ಅಂತ ಕೇಳಿದ್ದಾರೆ. ಸೊ ಟೋಟಲಿ ಫೋರ್ ಇದಾವೆ. ನೆಕ್ಸ್ಟ್ ಇತ್ತು, what are the causes of soil erosion ಅಂತ ಕೇಳಿದ್ದಾರೆ. Okay, mention the housing programs ಅಂತ ಕೇಳಿದ್ದಾರೆ. ಸೊ ಎನಿ ಟು, ಆಲ್ರೆಡಿ ಬಸವ ಯೋಜನೆ ಅಂತ ಒಂದು ಕನ್ನಡದಲ್ಲಿ ಬರ್ತದ, ಓಕೆ ತಾನೇ? ಬಸವ ಆಶ್ರಯ ಯೋಜನೆ, ವಾಲ್ಮೀಕಿ ಆವಾಸ್, ಅಂಬೇಡ್ಕರ್ ಆವಾಸ್, ಅವುಗಳನ್ನ ನೋಡ್ಕೊಡ್ರಿ. Next, what are the objectives of Consumer Protection Act ಬಗ್ಗೆ ಕೇಳಿದ್ದಾರೆ. ಸೊ ಇದು ಕೂಡ ಇದಾರೆ, ಅದನ್ನು ಕೂಡ ನೋಡ್ಕೊಡ್ರಿ. ನೆಕ್ಸ್ಟ್ ಇತ್ತು, what are the aims of Arya Samaja ಕೇಳಿದ್ದಾರೆ. ಆರ್ಯ ಸಮಾಜದ ಏಮ್ಸ್ ಅಥವಾ ಆಬ್ಜೆಕ್ಟಿವ್ಸ್ಗಳನ್ನ ಕೇಳಿರ್ತಾರೆ. ಪ್ರೀಚಿಂಗ್ ಸಹಿತ ಇದಾವ, ಅದನ್ನ ಸಹಿತ ತಾವು ಏನು ಮಾಡ್ಬೇಕಂತಂದ್ರೆ ನೋಡ್ಕೋಬೇಕಾಗ್ತದ. ನೆಕ್ಸ್ಟ್ ಮುಂದಿನ ಕ್ವಶನ್ಸ್ ಇತ್ತು, what are the problems faced by India at the time of independence ಅಂತ ಕೇಳಿದ್ದಾರೆ. ಸೊ ಇಂಡಿಯಾಗೆ ಇಂಡಿಪೆಂಡೆನ್ಸ್ ಸಿಕ್ಕಾಗ ಯಾವೆಲ್ಲ ಪ್ರಾಬ್ಲಮ್ಸ್ಗಳನ್ನು ಅದು ಫೇಸ್ ಮಾಡಿತ್ತು ಅನ್ನೋದನ್ನ ಇದಾವ. ಸೊ ಇಲ್ಲಿ ಅದನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ಕೊಡ್ರಿ. ನೆಕ್ಸ್ಟ್ ಇತ್ತು, what are the reasons for the failure of the first war of Indian independence? So ಏನೆಲ್ಲ ಫೇಲ್ಯೂರ್ ಆಗಲಿಕ್ಕೆ ರೀಸನ್ಸ್ಗಳಿದಾವೆ ಅನ್ನೋದನ್ನು ಸಹಿತ ಕೇಳಿದ್ರು. ಸೊ ಟೂ ಮಾರ್ಕ್ಗೆ ಇದು ತ್ರೀ ಮಾರ್ಕ್ ಕ್ವಶನ್ಸ್ ಅದ. ಎನಿ ಸಿಕ್ಸ್ ಪಾಯಿಂಟ್ಸ್ಗಳನ್ನ ಬರಿಬೇಕು, ತ್ರೀ ಮಾರ್ಕ್ಸ್ಗಳನ್ನ ಕೊಡ್ತಾರೆ. Explain the relationship between India and Russia ಕೇಳಿದ್ದಾರೆ. ಸೊ ಭಾರತ ಮತ್ತು ರಷ್ಯಾ ದೇಶದ ನಡುವಿನ ಸಂಬಂಧದ ಬಗ್ಗೆ ಎನಿ ಸಿಕ್ಸ್ ಪಾಯಿಂಟ್ಸ್ಗಳನ್ನ ತಾವೇನು ಮಾಡಬೇಕಾಗಿತ್ತು, ಇಲ್ಲಿ ಬರೀಲೇಬೇಕಿತ್ತು. Next, write the legal measures eradicate untouchability ಅಂತ ಇದೆ. ಅನ್ಟಚಬಿಲಿಟಿ ಬಗ್ಗೆ ಇರ್ತಕ್ಕಂಥ ಕ್ವಶನ್ಸ್ಗಳನ್ನು ಅವುಗಳನ್ನು ನೋಡ್ಕೊಂಡೋಗಿ. ನೆಕ್ಸ್ಟ್ ಇರೋದು, what are the factors that influence the localization industries? List out the effects of cyclones ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಿಕ್ಸ್ ಸಿಕ್ಸ್ ಪಾಯಿಂಟ್ಸ್ಗಳನ್ನು ನೀವುಗಳು ಬರಲೇಬೇಕು. ನೆಕ್ಸ್ಟ್ ಕ್ವಶನ್ ಇತ್ತು, what is the importance of transport ಕೇಳಿದ್ದಾರೆ. ಸೊ ಟ್ರಾನ್ಸ್ಪೋರ್ಟ್ ಏನೆಲ್ಲ ಇಂಪಾರ್ಟೆನ್ಸ್ ಇದಾವ ಅದನ್ನು ನೋಡ್ಕೊಂಡೋಗಿ, ಮೋಸ್ಟ್ ಇಂಪಾರ್ಟೆಂಟ್ ಅದ. Next, point out the various dimensions in gender discrimination prevailing in present day in India ಅಂತ ಕೇಳಿದ್ದಾರೆ. Explain the features of Panchayat Raj system adopted in India. So ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇತ್ತು. Next, what are the functions of banks ಅಂತ ಕೇಳಿದ್ದಾರೆ. Next, what are the entrepreneurs role in economic development ಅಂತ ಕೇಳಿದ್ದಾರೆ. ಸೊ ಇವುಗಳು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ಕ್ವಶನ್ಸ್ಗಳೇ ಆಗಿದ್ದಾವೆ.
ಇನ್ನು ಫೋರ್ ಮಾರ್ಕ್ ಕ್ವಶನ್ಸ್ಗಳಲ್ಲಿ ಫಸ್ಟ್ ಇತ್ತು, how did Dhondiya Wagh fight against the British? Explain the role of radicals in the Indian independence movement ಅಂತ ಕೇಳಿದ್ದಾರೆ. ಈ ದೋಂಡಿಯಾ ವಾಗಂದ ರೋಲ್ ಏನಿತ್ತು? ಸೊ ವಿಶೇಷವಾಗಿ built army, captured Byndoor, Shivamogga ports, unsuccessful attempts from capture Chitradurga. Next Wellesley try to check the rebellion, British attack on Shivamogga, Honnali, Harihara, capture of Shikaripura, Dhondiya's flight to Gooty, attack the Guttis by Nizama, continued his war in spite of defeat Marathas, encouraged by the Palayagara, French extended support, British army followed Dhondiya, capture of Sirahatti. Next, British attacked from all directions, was caught between Maratha and Nizam army. British attacked him near Elparvi and killed Dhondiya at Kongal. Capture arms and ammunition by the British ಇದೆ. ಸೊ ಟೋಟಲಿ ಏಟ್ ಪಾಯಿಂಟ್ಸ್ಗಳನ್ನು ದೋಂಡಿಯಾ ವಾಗ್ ಬಗ್ಗೆ ಕೊಟ್ಟಿದ್ದಾರೆ, ಅವುಗಳನ್ನು ಬರಿಬೇಕಿತ್ತು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳಿದ್ರು? ರೆಡಿಕಲ್ಗಳ ಬಗ್ಗೆ ಒಂದು ರೋಲ್ಗಳನ್ನು ಕೇಳಿದರು. ಸೊ ಅದರಲ್ಲಿ called the moderators as political beggars, opposed the stance of British, opposed partition of Bengal. Next Raksha Bandhan, Swadeshi movement, give a call to boycott foreign goods and supporting institution, encouraged to use local goods. Next, Tilaka declared Swaraja is my birthright and I shall have it. Complete freedom was the aim. Organized people, Shivaji Ganesha Durga celebrations. Tilaka published Kesari Maratha. Tilaka was arrested for galvanized writings. Geeta Rahasya fueled the freedom struggle ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ಬರೀಬೇಕು. ಇನ್ನು what are the role of Subhash Chandra Bose in the freedom struggle ಬಗ್ಗೆ ಕೇಳಿದ್ದಾರೆ. ಅಲ್ಲಿ decisive step, refused posting and participated in freedom struggle, popular as Netaji, engaged in organizing Indians from outside India. Next, toured many countries, Congress Socialist Party, Haripura Convention, difference of opinion, quit Congress, Forward Bloc ಬರಬೇಕು, opposed British for war preparation, arrested by British, reached Germany. Hitler agreed to extend help, organized Indian war prisoners in Germany, speeches over Azad Hind Radio, joined with S. Rasabihari Bose, called for Hindi Chalo, give me your blood, I will get you freedom ಅಂತಕ್ಕಂಥದ್ದಿದೆ. ಈ ಪಾಯಿಂಟ್ಸ್ಗಳನ್ನು ಬರೀಬೇಕಿತ್ತು. Next, plan to attack India through Rangoon, I N A started armed struggle on Burma border. So ಇಷ್ಟೆಲ್ಲ ಪಾಯಿಂಟ್ಸ್ಗಳನ್ನು ತಾವುಗಳು ಬರೀಬೇಕಿತ್ತು. ಮುಂದಿನ ಕ್ವಶನ್ ಇತ್ತು, which measures are taken to improve improve the status of women in India? So women and child development department ಇದೆ, women education, child marriage prohibition act, dowry prohibition act, compulsory education, Stree Shakti association, self help groups, women's commission, political local bodies, government recruitment reservation, loan subsidiary for self employment ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ನೀವು ಬರಿಬೇಕು.
Next, list out the types of agriculture followed in India ಅಂತ ಇದೆ. ಸೊ ಅದರಲ್ಲಿ ಸಬ್ಸಿಸ್ಟೆನ್ಸ್, ಶಿಫ್ಟಿಂಗ್ ಮತ್ತು sedentary. Next, intensive, commercial, mixed plantation, dry, humid ಇರಿಗೇಷನ್ಗಳನ್ನು ತಾವುಗಳು ಬರೀಬೇಕು. Next, draw an outline map of India and mark the following: twenty three and half north latitude, Bhakra Nangal, river Kaveri, Mumbai. So ಇವುಗಳನ್ನು ತಾವು ಏನು ಮಾಡಬೇಕು? ಇದೇ ಥರನಾಗಿರ್ತಕ್ಕಂಥವುಗಳನ್ನು ಲೊಕೇಟ್ಗಳನ್ನು ಮಾಡಬೇಕಾಗಿತ್ತು. ಇನ್ನು ಲಾಸ್ಟ್, ಎಸ್, ವಿಜುವಲ್ ಇಂಪೇರ್ಡ್ ಕ್ಯಾಂಡಿಡೇಟ್ಸ್ಗೆ ಒಂದು ಕ್ವಶನ್ಸ್ ಬರ್ತದೆ, ನೀವು ಬರ್ಲಿಕ್ಕೆ ಹೋಗಬೇಡಿ. ಯಾರು ಅಂಧ ಇದಾರಲ್ಲ ಅವರಷ್ಟೇ ಬರೀರಿ. Mention the aim main aims of the multipurpose river valley projects ಕೇಳಿದ್ದಾರೆ. Irrigation, flood control, hydro electricity, prevent soil erosion. Next, inland waterways, fishing ಇದೆ, recreation, water of domestic industries, reclaim land for agriculture. Next, afforestation ಅಂತಕ್ಕಂಥದ್ದು ಮೇನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಸ್ ಇತ್ತು. ಇಷ್ಟು ಟ್ವೆಂಟಿ ಟ್ವೆಂಟಿ ಟೂದಲ್ಲಿ ನಡೆದಿರ್ತಕ್ಕಂಥ ಇಂಗ್ಲೀಷ್ ಮೀಡಿಯಮ್ದವರಿಗೆ ಒಂದು ಕ್ವಶನ್ ಪೇಪರ್ಸ್ಗಳನ್ನು ನಾವು ನಿಮಗೆ ಕೊಟ್ಟಿದ್ದೀವಿ. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಸೊ ಮತ್ತೆ ಸಿಗುವ ನಿಮಗೆ ಡೆಫಿನೆಟ್ ಕ್ವಶನ್ಸ್ ವಿತ್ ಆನ್ಸರ್ಸ್ಗಳ ಒಂದು ಸೀರೀಸ್ಗಳಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ಸೊ ಗ್ಯಾರಂಟಿ ಕ್ವಶನ್ ಆನ್ಸರ್ ಅಂತ ಹಾಕ್ತಾ ಇದ್ದೀವಿ, ಅವುಗಳನ್ನ ಸಹಿತ ತಾವೆಲ್ಲರೂ ಕೂಡ ತಪ್ಪದೆ ನೋಡಬೇಕು. ಸೊ ಹೋಪ್ ನಿಮ್ಮ ಎಕ್ಸಾಮ್ಗಳಿಗೆ ಇನ್ನಷ್ಟು ಪ್ರಿಪ್ರೇಷನ್ ಮಾಡಲಿಕ್ಕೆ ರೇಡಿಯೋ ಪ್ರೋಗ್ರಾಮ್ ಕ್ವಶನ್ ಆನ್ಸರ್ಸ್ಗಳನ್ನು ಪೋಸ್ಟ್ಗಳನ್ನು ಮಾಡ್ತಾ ಇದ್ದೀವಿ ಇಂಗ್ಲೀಷ್ ಮೀಡಿಯಮ್ದವರಿಗೆ. ಸೊ ಅದನ್ನು ಕೂಡ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ, ಸೊ ಹೋಪ್ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ವಿಡಿಯೋಗಳನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ so first of all thank you. ಯಾಕಂದ್ರೆ ಇದು ಲಾಸ್ಟ್ ಪೇಪರ್ ಅದ, ಸೊ ಚೆನ್ನಾಗಿ ಆಗಬೇಕು ರಿಸಲ್ಟ್. ನಿಮ್ದು ಎಷ್ಟು ರಿಸಲ್ಟ್ ಹೆಚ್ಚಾಗ್ತದಲ್ಲ ಅಷ್ಟು ಏನಾಗ್ತದಪ್ಪ ಅಂತಂದ್ರೆ.